ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಫಲಿತಾಂಶ ಬಂದಿದೆ. ನಾನೂರರ ಟಾರ್ಗೆಟ್ ಇಟ್ಕೊಂಡಿದ್ದಂತಹ ಎನ್ ಡಿ ಎ ಮುನ್ನೂರು ಕೂಡ ರೀಚ್ ಆಗಲು ಸಾಧ್ಯವಾಗಿಲ್ಲ. ಅದಲ್ಲದೆ ಕಳೆದ ಬಾರಿ ಪಡೆದುಕೊಂಡಿದ್ದಕ್ಕಿಂತ ಅರವತ್ಮೂರು ಸ್ಥಾನಗಳನ್ನು ಕಳೆದುಕೊಂಡಿರುವಂತಹ BJP ಕೇಂದ್ರದಲ್ಲಿ ಸರ್ಕಾರ ರಚಿಸಲು ಈ ಬಾರಿ ಮಿತ್ರ ಪಕ್ಷಗಳನ್ನ ಅನಿವಾರ್ಯವಾಗಿ ಅವಲಂಬಿಸಬೇಕಾಗಿದೆ. ವೀಕ್ಷಕರೇ, ಇತ್ತ I N D I ಕೂಡ ಸರ್ಕಾರ ರಚನೆಗೆ ಕಸರತ್ತನ್ನು ಆರಂಭಿಸಿದೆ. ಈ ಸನ್ನಿವೇಶದಲ್ಲಿ ಟಿಡಿಪಿ ಹಾಗೂ ಜೆಡಿಯುಗೆ ಎರಡೂ ಕಡೆಯಿಂದಲೂ ಬೇಡಿಕೆ ಇದ್ದು ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಈಗ ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿದ್ದಾರೆ. ವೀಕ್ಷಕರೇ, ಸದ್ಯಕ್ಕೆ ಇಬ್ಬರೂ ಕೂಡ ಎನ್ ಡಿ ಎ ಜೊತೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಇಬ್ಬರು ನಾಯಕರು ಪ್ರಧಾನಿ Narendra Modi ಹಾಗೂ amith sha ಮುಂದೆ ದೊಡ್ಡ ಬೇಡಿಕೆಗಳನ್ನು ಮುಂದಿಟ್ಟಿರೋದು ಸ್ಪಷ್ಟವಾಗಿದೆ. ವೀಕ್ಷಕರೇ, ಈ ಫಲಿತಾಂಶ ಹೊರಬಿದ್ದ ಬಳಿಕ ಬಿಹಾರದಲ್ಲಿ ರಾಜಕೀಯ ರಂಗೇರಿದೆ. ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಒಂದೇ ವಿಮಾನದಲ್ಲಿ ಹಿಂದೆ ಹಿಂದೆ ಕುಳಿತಿರುವಂತಹ ವಿಡಿಯೋ ಕಂಡು ಬಂದಿದೆ. ವೀಕ್ಷಕರೇ, ಈ ಬಾರಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಸಿಕ್ಕಿಲ್ಲ. ಹೀಗಾಗಿ ಸಮ್ಮಿಶ್ರ ಸರ್ಕಾರ ಕೇಂದ್ರದಲ್ಲಿ ಬರಲಿದೆ. ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಬಹುಮತ ಗಡಿ ದಾಟಿದೆ. ಇದೀಗ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಅವರು ಒಟ್ಟಿಗೆ ದೆಹಲಿಗೆ ಹೋಗುತ್ತಿರುವಂತಹ ವಿಡಿಯೋ ಒಂದು ಹೊರಬಿದ್ದಿದೆ. ವೀಕ್ಷಕರೇ, ಇದನ್ನೆಲ್ಲ ಗಮನಿಸಿದ್ರೆ Congress ಗೆ ತನ್ನ Maitri ಪಕ್ಷದ ಬೆಂಬಲದೊಂದಿಗೆ ಸರ್ಕಾರವನ್ನ ರಚಿಸುವಂತಹ ಆಸೆಯನ್ನು ಹುಟ್ಟುವಂತೆ ಮಾಡಿದೆ. ವೀಕ್ಷಕರೇ, ಈ ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದಾಗ ಈ ಹಿಂದೆ ನಮ್ಮ ರಾಜ್ಯದ ಪ್ರಖ್ಯಾತ ಗುರುಜಿಯಾದಂತಹ ಯಶವಂತ್ ಗುರುಜಿಯವರು ಹೇಳಿದಂತಹ ಭವಿಷ್ಯ ನಿಜವಾಗುತ್ತಾ ಎಂಬ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ.
ದಿಂದ Congress ಪಕ್ಷ ಅಧಿಕಾರಕ್ಕೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಈ ದೇಶದಲ್ಲಿ ಬಂದೇ ಬರುತ್ತೆ. ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಈ ದೇಶವನ್ನ ಆಳೇ ಆಳ್ತಾರೆ.
ಹೌದು ವೀಕ್ಷಕರೇ, ಮಂಗಳವಾರ ಲೋಕಸಭಾ ಚುನಾವಣಾ ಫಲಿತಾಂಶ ಬರುತ್ತಲೇ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡುಗೆ ಭಾರಿ ಬೇಡಿಕೆ ಸೃಷ್ಟಿಯಾಗಿದೆ. ಇಬ್ಬರ ಜೊತೆಯೂ I N D I ಮೈತ್ರಿಕೂಟದ ನಾಯಕರು ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ ಮೂಲಕ ಮಾತನಾಡಿಸಿದ್ದಾರೆ ಎನ್ನಲಾಗ್ತಿದೆ. ವೀಕ್ಷಕರೇ, ಇದರ ಬೆನ್ನಲ್ಲೇ ಪ್ರಧಾನಿ Narendra Modi ಚಂದ್ರಬಾಬು ನಾಯ್ಡು ಜೊತೆ ಹಾಗೂ ಕೇಂದ್ರ ಗೃಹ ಸಚಿವ amith sha nithish kumar ಜೊತೆ ಮಾತನಾಡಿದ್ದು ಎನ್ ಡಿ ಎನಲ್ಲಿಯೇ ಉಳಿಯುವಂತೆ ಮನವಿಯನ್ನ ಮಾಡಿದ್ದಾರೆ. ಈ ವೇಳೆ ಇಬ್ಬರು ನಾಯಕರು ಎನ್ ಡಿ ಎ ಮುಂದೆ ತಮ್ಮದೇ ಆದಂತಹ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ವೀಕ್ಷಕರೇ, ಜೊತೆಗೆ ಇವರು I N D A ಒಕ್ಕೂಟ ತಮಗೆ ನೀಡಿರುವಂತಹ ಆಫರ್ಗಳನ್ನು ಕೂಡ ತಿಳಿಸಿದ್ದಾರೆ ಎಂಬುದು ಗೊತ್ತಾಗ್ತಿದೆ. ವೀಕ್ಷಕರೇ, ಇಬ್ಬರೂ ಕೂಡ ಎನ್ ಡಿ ಎನ ಭಾಗವಾಗಿಯೇ ಇದ್ದವರು. ಪ್ರಧಾನಿ Narendra Modi ಅವರ ಜೊತೆಗಿನ ಭಿನ್ನಾಭಿಪ್ರಾಯ ಹಾಗೂ ಇತರ ಕಾರಣಗಳಿಂದ ಎನ್ ಡಿ ಎನ ತೊರೆದಿದ್ರು. ಆದರೆ ಈ ಬಾರಿಯ ಚುನಾವಣೆಗೂ ಮುನ್ನ ಎನ್ ಡಿ ಎ ಮೈತ್ರಿಕೂಟಕ್ಕೆ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಮರಳಿದ್ರು. ಆದರೆ ಚುನಾವಣೆ ಫಲಿತಾಂಶದ ಬಳಿಕ I N D I ನಾಯಕರಿಂದ ದೊಡ್ಡ ದೊಡ್ಡ ಆಫರ್ಗಳು ಇಬ್ಬರಿಗೂ ಕೂಡ ಬರ್ತಿವೆ. ಆ ಆಫರ್ಗಳನ್ನು ರಿಜೆಕ್ಟ್ ಮಾಡಿ Modi ಜೊತೆಯೇ ನಿಲ್ಲಲು ಇಬ್ಬರು ನಾಯಕರು ಕೂಡ ದೊಡ್ಡ ಬೇಡಿಕೆಗಳನ್ನು ಅವರ ಮುಂದೆ ಇಟ್ಟಿದ್ದಾರೆ ಎಂಬುವ ಮಾತು ಈಗ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಅಮಿತ್ ಶಾ ಹಾಗೂ Modi ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ ಅಂತನೂ ಕೇಳಿ ಬರ್ತಾ ಇದೆ. ವೀಕ್ಷಕರೇ, ಈ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಈ ಬೇಡಿಕೆಗಳು ಏನು ಅಂತ ನೋಡೋದಾದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಕಾಲದಿಂದಲೂ ಎನ್ ಡಿ ಎ ಭಾಗವಾಗಿದ್ದಂತಹ ಟಿಡಿಪಿ ಮುಖ್ಯಸ್ಥ ಎನ್ ಚಂದ್ರಬಾಬು ನಾಯ್ಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಆಂಧ್ರಪ್ರದೇಶಕ್ಕೆ ಹಣಕಾಸಿನ ನೆರವು ವಿಚಾರದಲ್ಲಿ ಈ ಭಿನ್ನಾಭಿಪ್ರಾಯ ಮೂಡಿ ಎನ್ ಡಿ ಎಯನ್ನ ತೊರೆದಿದ್ರು. ಆಂಧ್ರಪ್ರದೇಶಕ್ಕೆ ಮುನ್ನೂರ ಎಪ್ಪತ್ತೊಂದನೇ ವಿಧಿ ಮೂಲಕ ವಿಶೇಷ ಸ್ಥಾನಮಾನ ನೀಡಬೇಕು ಎಂಬುದು ಅವರ ಬಹಳ ದಿನದ ಕನಸು ಮತ್ತು ಬೇಡಿಕೆ. ಅದು ಈಗಲೂ ಕೂಡ ಬದಲಾಗಿಲ್ಲ. ಅದೇ ಬೇಡಿಕೆಯನ್ನ ಎನ್ ಡಿ ಎ ಮುಂದೆ ಚಂದ್ರಬಾಬು ನಾಯ್ಡು ಅವರು ಇಟ್ಟಿದ್ದಾರೆ ಎನ್ನಲಾಗ್ತಿದೆ. ವೀಕ್ಷಕರೇ, ಜೊತೆಗೆ ತಮ್ಮ ಪಕ್ಷಕ್ಕೆ ಮೂರರಿಂದ ನಾಲ್ಕು ಸಚಿವ ಸ್ಥಾನಗಳನ್ನ ನೀಡಬೇಕು ಎಂಬ ಬೇಡಿಕೆಯನ್ನ ಇವರು ಮುಂದಿಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ವೀಕ್ಷಕರೇ, ಇತ್ತ ಬಿಹಾರ್ ಸಿಎಂ ನಿತೀಶ್ ಕುಮಾರ್ ಅವರು ಎನ್ ಡಿ ಎದಲ್ಲಿಯೇ ಉಳಿಯಲು Modi ಕ್ಯಾಬಿನೆಟ್ನಲ್ಲಿ ಪ್ರಮುಖ ಖಾತೆಗಳನ್ನ ತಮ್ಮ ಪಕ್ಷಕ್ಕೆ ಬೇಕು ಎಂದು ಪಟ್ಟು ಹಿಡಿದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಅದರ ಜೊತೆ ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ನೀಡುವಂತೆ ಕೂಡ ಆಗ್ರಹಿಸಿದ್ದಾರೆ. ವೀಕ್ಷಕರೇ, I N D A ಒಕ್ಕೂಟ ಇವರಿಗೆ ಉಪ ಪ್ರಧಾನ ಪಟ್ಟದ ಆಫರ್ ಅನ್ನು ನೀಡಿರುವಂತಹ ಬಗ್ಗೆಯೂ ನಿತೀಶ್ ಕುಮಾರ್ ಅಮಿತ್ ಶಾ ಜೊತೆ ಮಾತನಾಡಿದ್ದಾರೆ ಅಂತ ಎನ್ನಲಾಗ್ತಿದೆ. ಆದರೆ ಎನ್ ಡಿ ಎನಲ್ಲಿ ಉಪಪ್ರಧಾನ ಪಟ್ಟವನ್ನ ನಿತೀಶ್ ಕುಮಾರ್ ಅವರಿಗೆ ನೀಡುವ ಸಾಧ್ಯತೆಗಳು ಕಡಿಮೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಪ್ರಮುಖವಾಗಿ ಈ ಬಾರಿ ಉಪಪ್ರಧಾನ ಪಟ್ಟದ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಆದರೆ ಎನ್ ಡಿ ಎನಲ್ಲಿ ಉಪಪ್ರಧಾನ ಪಟ್ಟ ಸೃಷ್ಟಿಯಾಗುವುದು ಅನುಮಾನ ಅಂತಾನೆ ಹೇಳಬಹುದು. ಡೆಪ್ಯೂಟಿ ಪಿಎಂ ಪಟ್ಟ ಸೃಷ್ಟಿಯಾದ್ರೂ ಕೂಡ ಅಮಿತ್ ಶಾ, ನಿತಿನ್ ಗಡ್ಕರಿ ಮತ್ತು ರಾಜನಾಥ್ ಸಿಂಗ್ ರಂತಹ ಹಿರಿಯ BJP ನಾಯಕರು ಇದ್ದಾರೆ. ಅವರೆಲ್ಲರನ್ನ ದಾಟಿ ಜೆಡಿಯುನ ನಿತೀಶ್ ಕುಮಾರ್ಗೆ ಉಪಪ್ರಧಾನ ಪಟ್ಟ ಕೊಡಲ್ಲ ಎನ್ನಲಾಗ್ತಿದೆ. ವೀಕ್ಷಕರೇ, ಈ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲೂ ಕೂಡ BJP ಯ ಎಲ್ ಕೆ ಅಡ್ವಾಣಿ ಉಪಪ್ರಧಾನಿಯಾಗಿದ್ದಾರೆ ಹೊರತು ಬೇರೆ ಮಿತ್ರ ಪಕ್ಷಗಳಿಗೆ ಡೆಪ್ಯೂಟಿ ಪಿಎಂ ಸ್ಥಾನವನ್ನು ಕೂಡ ನೀಡಿಲ್ಲ. ಈ ಬಾರಿಯೂ ಕೂಡ ಅದನ್ನೇ ಮಾಡುವಂತಹ ಸಾಧ್ಯತೆ ಹೆಚ್ಚಿದೆ. ವೀಕ್ಷಕರೇ, ಈ ಹಿಂದೆ ಎರಡೂ ರಾಜ್ಯಗಳಿಗೂ BJP ವಿಶೇಷ ಸ್ಥಾನಮಾನ ನೀಡಿಲ್ಲ, ಅವರಿಗೆ ಹಿಂದೇಟು ಹಾಕಿತ್ತು. ಜೊತೆಗೆ ಬಿಹಾರ ಹಾಗೂ ಆಂಧ್ರ ಪ್ರದೇಶಗಳ ಪ್ರಸ್ತಾವನೆಗೂ ತಿರಸ್ಕರಿಸಿತ್ತು. ಆದರೆ ಈ ಬಾರಿ ಅನಿವಾರ್ಯವಾಗಿ BJP ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಬೇಡಿಕೆಯನ್ನು ಒಪ್ಪಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದರ ಜೊತೆ ಹಣಕಾಸು, ರೈಲ್ವೆ, ಕೃಷಿಯಂತಹ ಪ್ರಮುಖ ಖಾತೆಗಳನ್ನು ಈ ಪಕ್ಷಗಳಿಗೆ ಬಿಟ್ಟುಕೊಡಬೇಕಾದ ಜರೂರು ಕೂಡ ಇದೀಗ ಸೃಷ್ಟಿಯಾಗಿದೆ. Modi ಮತ್ತು ಅಮಿತ್ ಶಾ ಏನ್ ಮಾಡ್ತಾರೆ, ಈ ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಒಟ್ಟಿನಲ್ಲಿ ಎನ್ ಡಿ ಎಗೆ ಬಹುಮತ ಬಂದಿದ್ರೂ ಕೂಡ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ರಾಜಕೀಯ ಇತಿಹಾಸವನ್ನು ನೋಡಿಕೊಂಡು ಬಂದಿರುವಂತಹ ಅಮಿತ್ ಶಾ ಹಾಗೂ Narendra Modi ಅವರು ಬಹಳ ಮುನ್ನೆಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡ್ತಿದ್ದಾರೆ. ಇವರಿಬ್ರು ಯಾವಾಗ ಬೇಕಾದರೂ ಬಣ್ಣವನ್ನು ಬದಲಾಯಿಸುವಂತಹ ಸಾಧ್ಯತೆ ಇದೆ ಎಂಬುದು ಎಲ್ಲರಿಗೂ ಗೊತ್ತಿದ್ದು, ಸರ್ಕಾರ ರಚಿಸಬೇಕೆಂದ್ರೆ ಅವರ ಬೇಡಿಕೆಗಳನ್ನೆಲ್ಲ ಒಪ್ಪಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಈಗ BJP ಗೆ ಇದೆ. ಹೌದು ವೀಕ್ಷಕರೇ, ಏನಾಗುತ್ತದೆ ಎಂಬುದನ್ನ ಮುಂದೆ ಕಾದು ನೋಡಬೇಕಾಗಿದೆ ಅಷ್ಟೇ.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಏನಿದೆ? BJP ಅಧಿಕಾರಕ್ಕೆ ಬರ್ತಾರಾ ಅಥವಾ Congress ಅವರು ಅಧಿಕಾರಕ್ಕೆ ಬರ್ತಾರಾ ಎಂಬುವ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.